ಬೆಂಗಳೂರಿನಲ್ಲಿ ನವವಿವಾಹಿತೆ ಗಾನವಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪ ಪ್ರತ್ಯಾರೋಪಗಳು ಜೋರಾಗ್ತಾ ಇದೆ. ಹೆಣ್ಣಿನ ಮನೆ ಕಡೆಯವರು ಒಂದು ರೀತಿ ಹೇಳ್ತಾ ಇದ್ದಾರೆ, ಗಂಡಿನ ಮನೆ ಕಡೆಯವರು ಮತ್ತೊಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಾರದು ಸತ್ಯ ಯಾರದು ಸುಳ್ಳು ಅನ್ನೋದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗಿರುವಂಥ ವಿಷಯ. ಎರಡು ಕುಟುಂಬಸ್ಥರ ಜಗಳ ಎರಡೂ ಠಾಣೆಯವರಿಗೆ ತಲೆಬಿಸಿ ಆಗಿದೆ. ಎರಡು ಕೇಸ್ಗಳಿದ್ದಾವೆ, ಅದು ಪ್ರತ್ಯೇಕ ತನಿಖೆ ಆಗಬೇಕಾಗಿದೆ. ಹೀಗೆ ಸತ್ಯ ಹುಡುಕಲಿಕ್ಕೆ ಪೊಲೀಸರು ಹೊರಟಿದ್ದಾರೆ. ರಾಮಮೂರ್ತಿ ನಗರ ಪೊಲೀಸರು ಮತ್ತು ವಿದ್ಯಾರಣ್ಯ ಪೊಲೀಸರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ವಿದ್ಯಾರಣ್ಯಪುರ ಪೊಲೀಸರಿಂದ ಗಾನವಿ ಕುಟುಂಬಸ್ಥರ ವಿರುದ್ಧ ತನಿಖೆಯನ್ನು ಮಾಡ್ತಾ ಇದ್ದಾರೆ. ರಾಮಮೂರ್ತಿ ನಗರ ಪೊಲೀಸರು ಸೂರಜ್ ಕುಟುಂಬಸ್ಥರ ವಿರುದ್ಧ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಸೂರಜ್ ಮತ್ತು ಗಾನವಿ ಮೊಬೈಲ್ ಪರಿಶೀಲನೆಗೆ ಮುಂದಾಗಿದ್ದಾರೆ ಪೊಲೀಸರು. ಐಫೋನ್ ಆಗಿರುವ ಕಾರಣಕ್ಕಾಗಿ ತಾಂತ್ರಿಕ ವಿಭಾಗದ ಮೊರೆ ಹೋಗಿದ್ದಾರೆ ಪೊಲೀಸರು. ಈ ಸಾಮಾನ್ಯ ಮೊಬೈಲ್ಗಳಾದರೆ ಸುಲಭವಾಗಿ ಮೊಬ ಆ ಮೊಬೈಲ್ನಿರುವಂಥ ಮಾಹಿತಿ ಸಿಕ್ಬಿಡುತ್ತೆ, ಬಟ್ ಐಫೋನ್ ಹಾಗಲ್ಲ. ಸೊ ಹೀಗಾಗಿ ಐಫೋನ್ ಸಂಸ್ಥೆಗೆ ಲೆಟರ್ ಬರೀಬೇಕಾಗುತ್ತೆ, ಅವರು ಕೆಲವಷ್ಟು ವಿಷಯಗಳನ್ನು ರಿವೀಲ್ ಮಾಡಬೇಕಾಗತ್ತೆ. ಬೇರೆ ಬೇರೆ ರೀತಿಯ ಶೇಡ್ಗಳಲ್ಲಿ ಕಾಣಿಸ್ತಾ ಇದೆ. ಎರಡು ಜೀವಗಳು ಬಲಿಯಾಗಿದ್ದಾವೆ. ಇಬ್ಬರ ಮೇಲೆ ಆರೋಪಗಳು ಮಾಡೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ. ಬಟ್ ಸತ್ಯ ಗೊತ್ತಾಗಲಿ ಅನ್ನೋದು ಅವರ ಕುಟುಂಬಸ್ಥರ ಆಸೆ ಇದ್ದಂಗೆ ಕಾಣಿಸುತ್ತೆ. ಹೀಗಾಗಿ ಅವರ ಕುಟುಂಬಸ್ಥರ ವಿರುದ್ಧ ಇವರು, ಇವರ ಕುಟುಂಬಸ್ಥರ ವಿರುದ್ಧ ಅವರು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಹನಿಮೂನ್ ಪ್ರವಾಸದಲ್ಲಿ ಶ್ರೀಲಂಕಾದಲ್ಲಿ ಅಸಲಿಗೆ ಆಗಿದ್ದೇನು, ಶ್ರೀಲಂಕಾದಲ್ಲಿ ಆಗಿದ್ದೇನು ಅಂತ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ಪೊಲೀಸರು ಹೊರಟಿದ್ದಾರೆ. ಹನಿಮೂನ್ಗೆ ಶ್ರೀಲಂಕಾಗೆ ಹೋಗಿದ್ದ ಇಬ್ಬರು ಈಗ ಜೀವಂತವಾಗಿ ಇಲ್ಲ. ಇಬ್ಬರ ನಡುವೆ ಏನಾಗಿದೆ ಅಂತ ಮೊಬೈಲ್ಗಳಲ್ಲಿ ಸಿಗಬಹುದೇನೋ ಅಂತ ಶ್ರೀಲಂಕಾಗೂ ಹೋಗಿ ಮಾಹಿತಿಯನ್ನು ಕಲೆ ಹಾಕ್ತಾರಂತೆ ಪೊಲೀಸರು. ಗಾನವಿ ಮತ್ತು ಸೂರಜ್ ದಂಪತಿ ಉಳಿದುಕೊಂಡಿದ್ದ ಹೋಟೆಲ್ನಲ್ಲಿ ಪರಿಶೀಲನೆ ಮಾಡ್ತಾರಂತೆ. ಇಬ್ಬರ ಮಧ್ಯೆ ಏನಾಯ್ತು? ಇವರಿಬ್ಬರು ಶ್ರೀಲಂಕಾದಲ್ಲಿ ಶ್ರೀಲಂಕಾದಲ್ಲಿ ಹನಿಮೂನ್ನಲ್ಲಿದ್ದಾಗ ಯಾರೆಲ್ಲ ಇವರಿಗೆ ಕರೆ ಮಾಡಿದ್ರು, ಇವರು ಯಾರಿಗೆಲ್ಲ ಕರೆ ಮಾಡಿದ್ರು, ಯಾರೆಲ್ಲ ಇವರಿಗೆ ಮೆಸೇಜ್ ಸಂದೇಶಗಳನ್ನು ಕಳಿಸಿದ್ರು, ಇವರು ಯಾರಿಗೆಲ್ಲ ಸಂದೇಶಗಳನ್ನು ಕಳಿಸಿದ್ರು, ಒಟ್ಟಾರೆ ಇಬ್ಬರ ಮೊಬೈಲ್ಗಳನ್ನು ಪರಿಶೀಲನೆ ಮಾಡಿದ್ರೆ ಅವರ ಜೊತೆ ಸಂಪರ್ಕದಲ್ಲಿದ್ದವರು ಯಾರು, ಅದರ ಕಾರಣ ಏನು ಅನ್ನೋದು ಗೊತ್ತಾಗುತ್ತೆ. ಅದನ್ನು ಆಧಾರವಾಗಿಟ್ಟುಕೊಂಡು ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಪೊಲೀಸರದ್ದು. ದುರಂತ ಅಂತ್ಯ ಇದು. ಇಬ್ಬರು ಮದುವೆಯಾಗಿ ಜೀವನದ ಬಹಳ ದೊಡ್ಡ ಪ್ರಯಾಣವನ್ನು ಮಾಡಬೇಕಾಗಿತ್ತು, ಬಟ್ ಆ ಪ್ರಯಾಣ ಹೀಗೆ. ನವದಂಪತಿ ದಾರುಣ ಅಂತ್ಯಕ್ಕೆ ಕಾರಣವಾಗಿತ್ತ ಆ ಗಾನವಿ ಲವ್ ಸ್ಟೋರಿ? ಹೌದು, ಇದೊಂದು ಶೇಡ್ನಲ್ಲಿ ಚರ್ಚೆ ಆಗ್ತಾ ಇದೆ. ಗಾನವಿ ಲವ್ ಸ್ಟೋರಿ ಇತ್ತು, ಈ ಕಾರಣಕ್ಕಾಗಿಯೇ ಇಂಥದ್ದೊಂದು ದೊಡ್ಡ ದುರಂತ ನಡೆದು ಹೋಯಿತು ಅಂತ. ನವವಿವಾಹಿತೆ ಗಾನವಿ ಲವ್ ಸ್ಟೋರಿ ನಿಜಾನ?
ಹರ್ಷ ಎನ್ನುವ ಹೊಸ ಕ್ಯಾರೆಕ್ಟರ್ ಇಂಟ್ರಡ್ಯೂಸ್ ಆಗಿದೆಯಲ್ಲ, ಈ ಹರ್ಷ ಯಾರು? ಸದ್ಯ ಪ್ರಕರಣದ ದಿಕ್ಕನ್ನೇ ಬದಲಾವಣೆ ಮಾಡುತ್ತಿರುವ ಗಾನವಿ ಲವ್ ಸ್ಟೋರಿ. ಹರ್ಷ ಎಂಬಾತನನ್ನ ಲವ್ ಮಾಡ್ತಾ ಇದ್ದಾಗ ಸೂರಜ್ ಕುಟುಂಬಸ್ಥರು ಮಾಡ್ತಾ ಇದ್ಲು ಆಕೆ ಹರ್ಷ ಎಂಬ ಯುವಕನನ್ನ ಗಾನವಿ ಲವ್ ಮಾಡ್ತಾ ಇದ್ಲು ಅನ್ನೋದು ಸೂರಜ್ ಕುಟುಂಬಸ್ಥರ ಆರೋಪ. ಒತ್ತಾಯ ಪೂರ್ವಕವಾಗಿ ಮದುವೆ ಮಾಡಿದ್ದಕ್ಕೆ ಆತ್ಮಹತ್ಯೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಹರ್ಷ ಎಂಬಾತನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ರಾಮಮೂರ್ತಿ ನಗರ ವಿದ್ಯಾರಣ್ಯಪುರ ಪೊಲೀಸರಿಂದ ಪ್ರತ್ಯೇಕವಾಗಿ ತನಿಖೆ ನಡೀತಾ ಇದೆ. ತನಿಖೆ ಅಂತೂ ತುಂಬಾ ತಲೆಬಿಸಿ ಇದೆ. ನೋಡೋರ್ಗೇನೆ ಗೋಜಲುಮಯ ಸನ್ನಿವೇಶ ಇದೆ ಅಂತ ಅನ್ಸುತ್ತೆ. ಇನ್ನು ಪೊಲೀಸರಿಗೆ ಅದಷ್ಟು ತಲೆಬಿಸಿಯಾಗಿರ್ಬೇಕು. ನೀವೇ ಯೋಚನೆ ಮಾಡಿ.